ಅಳಿಯ ಆದವನು ಒಳ್ಳೆಯವನಾಗಿದ್ದರೆ ಮನೆಗೊಬ್ಬ ಮಗ ಸಿಕ್ಕಂತೆ, ಅದೇ ಅಳಿಯ ಕೆಟ್ಟವನಾದರೆ ಇದ್ದ ಮಗಳು ಸತ್ತಂತೆ ಅನ್ನುವಂಥ ಮಾತನ್ನು. ನಿನ್ನ ಹತ್ರ ಎಷ್ಟು ಒಡವೆ ಇದೆ, ನಿಮ್ದು ಎಷ್ಟು ಆಸ್ತಿ ಇದೆ, ನಿಮ್ಮ ತಂದೆ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ, ನಿಮ್ಮ ತಾಯಿ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ, ಅದರಲ್ಲಿ ನಿನಗೆ ಬರಬೇಕಾದಂತಹ ಪಾಲೇನು, ನನಗೆ ಇನ್ನೂ ಎಷ್ಟು ಕೊಡಬೇಕು ನಿಮ್ಮ ಮನೆಯವರು, ಈಗ ಇಷ್ಟಿಷ್ಟಂತೂ ಕೊಟ್ಟಿದ್ದಾರೆ, ಇನ್ನೂ ಎಷ್ಟು ಕೊಡ್ತಾರೆ, ಎಷ್ಟು ಕೆಪೇಬಲ್ ಇದ್ದಾರೆ ಕೊಡೋದಕ್ಕೆ, ಆಕೆಯನ್ನು ಸಂಪೂರ್ಣವಾಗಿ ಚಿತ್ರಹಿಂಸೆ ಕೊಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಕಂಪ್ಲೀಟ್ ಆದಂಥ ಚಿತ್ರಹಿಂಸೆ. ಇವತ್ತು ಆಗಿದ್ದೇನು ಅಂತಂದರೆ ಆಕೆಯ ಬ್ರೈನ್ ಡೆಡ್ ಆಗಿ ಆಕೆ ಸಾವನ್ನಪ್ತಾಳೆ. ನಮಸ್ಕಾರ, ರೆಬಲ್ ಟಿವಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಹಿರಿಯ ಸಾಹಿತಿ ಬೀಚಿ ಒಂದು ಮಾತನ್ನು ಹೇಳ್ತಾರೆ, ಏನು ಅಂತಂದರೆ, ಅಳಿಯ ಆದವನು ಒಳ್ಳೆಯವನಾಗಿದ್ದರೆ ಮನೆಗೊಬ್ಬ ಮಗ ಸಿಕ್ಕಂತೆ, ಅದೇ ಅಳಿಯ ಕೆಟ್ಟವನಾದರೆ ಇದ್ದ ಮಗಳು ಸತ್ತಂತೆ ಅನ್ನುವಂಥ ಮಾತನ್ನು ಬೀಚಿ ಯಾವಾಗಲೂ ಕೋಟ್ ಮಾಡ್ತಾ ಇದ್ದರು. ಅಂದರೆ ಅಳಿಯ ಒಳ್ಳೆಯವನಾದರೆ ಮನೆಗೊಬ್ಬ ಮಗ ಬಂದಂತಪ್ಪ. ಯಾಕಂತಂದರೆ ಹೆಣ್ಣೆತ್ತವರಿಗೆ ಮಗ ಇರಲ್ಲ, ಆ ಹೆಣ್ಣೆತ್ತವರಿಗೆ ಏನು ಗಂಡನಾಗಿ ಬರ್ತಾನಲ್ಲ ಅಳಿಯ, ಅವನು ಒಳ್ಳೆಯವನಾಗಿದ್ದರೆ ಅವನು ಮನೆಗೆ ಒಬ್ಬ ಮಗ ಆಗಿರ್ತಾನೆ, ಮಾವನ ಮನೆಯ ಜವಾಬ್ದಾರಿಯನ್ನು ಆತ ತೆಗೆದುಕೊಳ್ತಾನೆ. ಅದೇ ಒಂದು ವೇಳೆ ಅವನು ಏನಾದರೂ ಲೋಫರ್ ಆಗಿದ್ದರೆ, ಒಂದು ವೇಳೆ ಏನಾದರೂ ಅವನು ಪ್ರಯೋಜಕ್ಕೆ ಬಾರದವನಾಗಿದ್ದರೆ ಇದ್ದ ಮಗಳು ಒಬ್ಬಳು ಕೂಡ ಸತ್ತಂತೆ. ಯಾಕೆಂತಂದರೆ ಅವನು ನಿಷ್ಪ್ರಯೋಜಕ, ಅವನು ಯಾವುದಕ್ಕೂ ಪ್ರಯೋಜನ ಇಲ್ಲ, ಯೂಸ್ಲೆಸ್ ಫೆಲೋ ಅಂತ ಏನು ಹೇಳ್ತೀವಲ್ಲ, ಹಂಗೇನಾದರೂ ಅವನು ಯೂಸ್ಲೆಸ್ ಫೆಲೋ ಆಗಿದ್ದರೆ ಮಗಳಿಗೆ ಹೊಡೆದು ಬಡ್ದು, ಹಾಂ ಮಾವಿಗೆ ಮಾವನ ಆಸ್ತಿಗೆ ಆಸೆ ಬಿದ್ದು ಆ ಹೆಂಗಸಿಗೆ ಟಾರ್ಚರ್ ಕೊಟ್ಟು ಏನೆಲ್ಲ ಮಾಡಿಬಿಡ್ತಾನೆ ಅಂತಂದರೆ ಅದು ಎಲ್ಲಿವರೆಗೂ ಹೋಗುತ್ತೆ ಅಂತಂದರೆ ಆಕೆ ಈ ಜೀವನವೇ ಬೇಡ ಅನ್ನುವಂಥ ಹಂತಕ್ಕೆ ಹೋಗಿ ಸಾಯ್ತಕ್ಕಂಥವಳಾಗ್ಬಿಡ್ತಾಳೆ, ಸಾವನ್ನಪ್ಪತಕ್ಕಂಥವಳಾಗ್ಬಿಡ್ತಾಳೆ. ಆದ್ದರಿಂದ ಅಳಿಯ ಕೆಟ್ಟವನಾದರೆ ಇದ್ದೊಬ್ಬಳ ಮಗಳು ಕೂಡ ಸತ್ತಂತೆ ಅಂತ ಮಾತನ್ನು ಬೀಜಿ ಹೇಳ್ತಾರೆ. ಇದು ಅಕ್ಷರಶಃ ನಿಜ. ಈಗ ಇಂಥದ್ದೇ ಒಂದು ಘಟನೆ ಬೆಂಗಳೂರಿನಲ್ಲಿ ನಡೆದಿದೆ. ರಾಮಮೂರ್ತಿ ನಗರದ ನಿವಾಸಿ ಗಾನವಿ ಅನ್ನುವಂತಹ ಹುಡುಗಿ ಕೇವಲ ಐವತ್ತೆಂಟು ದಿನಗಳ ಹಿಂದೆ ಸೂರಜ್ ಅನ್ನುವಂತಹ ಒಬ್ಬ ಹುಡುಗನನ್ನು ಮದುವೆಯಾಗಿದ್ಲು. ಆಕೆಗೆ ಜಸ್ಟ್ ಟ್ವೆಂಟಿ ಸಿಕ್ಸ್ ಇಯರ್ಸ್, ಇಪ್ಪತ್ತಾರು ವರ್ಷ ಅವರಿಬ್ಬರಿಗೂ. ಎರಡೂ ಮನೆಯವರು ಕೂಡ, ಅಂದರೆ ಹುಡುಗನ ಮನೆಯವರು, ಸೂರಜ್ ಮನೆಯವರು, ಗಾನವಿ ಮನೆಯವರು ಇಬ್ಬರೂ ಕೂಡ ಬಹಳ ಗ್ರ್ಯಾಂಡಾಗಿ ವಿಜೃಂಭಣೆಯಿಂದ ಅವರಿಬ್ಬರ ಮದುವೆಯನ್ನು ನಡೆಸ್ಕೊಟ್ರು. ಮದುವೆ ನಡೆಸ್ಕೊಟ್ಟ ಮೇಲೆ ಆಗಿದ್ದೇನು, ಆಯಿತು ನಮ್ಮ ಮಕ್ಕಳು ಏನೋ ಸಂಸಾರ ಮಾಡಿಕೊಂಡು ಹೋಗ್ತಾರೆ ಅಂತ ಹೇಳಿ ಯಥಾವಿಧಿ ಮಗಳನ್ನು ಅಳಿಯನ ಮನೆಗೆ, ಅಂದರೆ ಗಂಡನ ಮನೆಗೆ ಕಳಿಸ್ಕೊಟ್ರು. ಕಳಿಸ್ಕೊಟ್ಟ ನಂತರ ಮನೆಗೆ ಹೋದ ಎರಡೇ ಎರಡು ದಿನಕ್ಕೆ ಆಕೆಗೆ ಕಿರುಕುಳ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ಈ ಸೂರಜ್. ಏನು ಕಿರುಕುಳ? ನಿನ್ನ ಹತ್ರ ಎಷ್ಟು ಒಡವೆ ಇದೆ, ನಿಮ್ದು ಎಷ್ಟು ಆಸ್ತಿ ಇದೆ, ನಿಮ್ಮ ತಂದೆ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ, ನಿಮ್ಮ ತಾಯಿ ಹೆಸರಲ್ಲಿ ಎಷ್ಟು ಆಸ್ತಿ ಇದೆ, ಅದರಲ್ಲಿ ನಿನಗೆ ಬರಬೇಕಾದಂತಹ ಪಾಲೇನು, ನನಗೆ ಇನ್ನೂ ಎಷ್ಟು ಕೊಡಬೇಕು ನಿಮ್ಮ ಮನೆಯವರು, ಈಗ ಇಷ್ಟಿಷ್ಟಂತೂ ಕೊಟ್ಟಿದ್ದಾರೆ, ಇನ್ನೂ ಎಷ್ಟು ಕೊಡ್ತಾರೆ, ಎಷ್ಟು ಕೆಪೇಬಲ್ ಇದ್ದಾರೆ ಕೊಡೋದಕ್ಕೆ ಅಂತ ಹೇಳಿ ನಿರಂತರವಾಗಿ ಹಣಕ್ಕೆ, ಆಸ್ತಿಗೆ, ಬಂಗಾರಕ್ಕೆ ಡಿಮ್ಯಾಂಡ್ ಮಾಡ್ತಾ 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 ಆಕೆಯನ್ನು ಸಂಪೂರ್ಣವಾಗಿ ಚಿತ್ರಹಿಂಸೆ ಕೊಡೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ. ಕಂಪ್ಲೀಟ್ ಆದಂಥ ಚಿತ್ರಹಿಂಸೆ.
ನಿರಂತರವಾಗಿ ಜಗಳಗಳು ಆರಂಭದ ದಿನಗಳಿಂದ ಆಗ್ಲಿಕ್ಕೆ ಪ್ರಾರಂಭನೇ ಆಗಿತ್ತು. ಅಂದರೆ ಮದುವೆ ಯಾವ ಒಂದು ಎರಡು ದಿನಕ್ಕೆ ಜಗಳ ಸ್ಟಾರ್ಟ್ ಇವರಿಬ್ಬರು. ಸರಿ ಆಯಿತು, ಇಲ್ಲಿ ವಾತಾವರಣ ಏನೋ ಸರಿ ಇಲ್ಲ, ಕ್ಷೇತ್ರದ ಪಾಲು ಸರಿ ಇಲ್ಲ, ಅಟ್ಲೀಸ್ಟ್ ಹನಿಮೂನ್ ನೆಪದಲ್ಲಿ ಒಂದು ನಾಲ್ಕು ಊರನ್ನು ಸುತ್ಕೊಂಡು ಬಂದಾದರೂ ಒಂದು ಸ್ವಲ್ಪ ಮೈಂಡ್ಸೆಟ್ ಚೇಂಜ್ ಆಗುತ್ತೇನೋ ಇಬ್ಬರದು, ಇಬ್ಬರು ಹಾಯಾಗಿರ್ತಾರೇನೋ, ನಗ್ತಾ ಇರ್ತಾರೇನೋ ಅಂತ ಹೇಳಿ ಹನಿಮೂನಿಗೆ ಹೋಗ್ತಾರೆ. ದೊಡ್ಡವರ ಅನುಮತಿ ಮೇಲೆ ಹನಿಮೂನಿಗೆ ಹೋದವರು ಹನಿಮೂನಲ್ಲೂ ಕೂಡ ಇದೇ ಜಗಳ, ಇದೇ ರಂಪ, ಇದೇ ರಾಮಾಯಣ. ನಿಮ್ಮ ಮನೆಯವ್ರು ಏನು ಕೊಡ್ತಾರೆ, ಎಷ್ಟು ಕೊಡ್ತಾರೆ, ನನಗೆಷ್ಟು ಪಾಲು ಬರಬೇಕು, ನನಗಿಷ್ಟು ದುಡ್ಡು ಬರಬೇಕು, ನನಗಿಷ್ಟು ಬಂಗಾರ ಬರಬೇಕು ಅಂತ ಹೇಳಿ ಆಕೆಯನ್ನು ಚಿತ್ರಹಿಂಸೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ ಈ ಸೂರಜ್. ಆಕೆ ಹನಿಮೂನನ್ನು ಅರ್ಧಕ್ಕೆ ಬಿಟ್ಟು ವಾಪಸ್ ಬಂದ್ಬಿಡ್ತಾಳೆ. ವಾಪಸ್ ಆಕೆ ಬಂದದ್ದು ಮಾವನ ಮನೆಗಲ್ಲ, ಅಂದರೆ ಸೂರಜನ ಮನೆಗೆ ಆಕೆ ಹೋಗಲಿಲ್ಲ. ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿರ್ತಕ್ಕಂಥ ಆಕೆಯ ತಂದೆ ಮನೆಗೆ ಹೋಗ್ತಾಳೆ. ತಂದೆ ಮನೆಗೆ ಹೋಗಿ ನಡೆದಂತಹ ಘಟನೆಯನ್ನು ಹೇಳಿ ಗೊಳೋ ಅಂತ ಅಳೋದಕ್ಕೆ ಪ್ರಾರಂಭ ಮಾಡ್ತಾಳೆ. ನನ್ನ ಲೈಫ್ ಹಾಳಾಗೋಯ್ತು, ಇಂಥವನ ಕೈಯಲ್ಲಿ ನಾನು ಸಿಕ್ಕಿಬಿಟ್ಟೆ, ನಿರಂತರವಾಗಿ ನನಗೆ ಯಾವಾಗಲೂ ಕೂಡ ಕಿರುಕುಳವನ್ನೇ ಕೊಡ್ತಾ ಇದ್ದಾನೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ ಅವನು ಯಾವತ್ತೂ ಕೂಡ ನನ್ನ ಜೊತೆ ದೈಹಿಕ ಸಂಪರ್ಕವನ್ನೇ ಮಾಡ್ಕೊಂಡಿಲ್ಲ. ಇನ್ಸ್ಟೆಡ್ ಆಫ್ that ಬರೀ ಚಿತ್ರಹಿಂಸೆ, ಹೊಡೆಯೋದು, ಬಡಿಯೋದು, ನನ್ನ ಮಾನಸಿಕವಾಗಿ ಕುಗ್ಗಿಸುವಂತಹ ಕೆಲಸವನ್ನು ಅವನು ಮಾಡ್ತಿದ್ದಾನೆ ಎನ್ನುವಂತಹ ಅಳಿಲನ್ನು ಪಾಪ ಈ ಹೆಂಗಸು ಗಾನವಿ ಅನ್ನುವಂತಹ ಹುಡುಗಿ ತಮ್ಮ ತಂದೆ ತಾಯಿಗಳ ಮುಂದೆ ತೋಡ್ಕೊಳ್ತಾಳೆ. ಇದಾದ ನಂತರ ತಂದೆ ತಾಯಿಗಳ ಮನೆಯಲ್ಲೇ ಇದ್ಲು. ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಆಕೆಗೆ ಅದು ಏನಾಗುತ್ತೇನೋ ಗೊತ್ತಿಲ್ಲ, ಆ ಟ್ರಾಮಾಯಿಂದ ಆಕೆ ಹೊರಗಡೆ ಬರೋದಕ್ಕೆ ಆಗೋದಿಲ್ಲ. ಆಗ ಏನು ಮಾಡ್ತಾಳೆ ಅಂತಂದರೆ ಆತ್ಮಹತ್ಯೆಗೆ ಶರಣಾಗ್ಬಿಡಬೇಕು, ಬೇಡವೇ ಬೇಡ, ಏನು ಇರೋದೊಂದು ಲೈಫು, ಹೆಂಗಿದ್ರು ಹೋಯ್ತು, ಹಾಳಾಗಿ ಹೋಯ್ತು, ಇಂತಹ ನೀಚನನ್ನು ಕಟ್ಕೊಂಡು ನಾನು ಆ ಮನೆಯಲ್ಲಿ ಕಷ್ಟಗಳನ್ನು, ಸಂಕಟವನ್ನು, ನೋವನ್ನು ಅನುಭವಿಸೋಕ್ಕಿಂತ ಒಮ್ಮೆಲೆ ಸತ್ತು ಬಿಟ್ರೆ ಒಳ್ಳೇದಲ್ಲ. ಹೆತ್ತವರ ಮನೆಯಲ್ಲಿ ಎಷ್ಟು ದಿನ ಅಂತಿರೋಕ್ಕಾಗುತ್ತೆ? ಹಾಂ, ಮದುವೆಯಾದ ಹೆಣ್ಣು ಗಂಡನ ಮನೆಯಲ್ಲಿ ಆರಾಮಾಗಿ ಸಂಸಾರ ಮಾಡಿಕೊಂಡು ಹೋಗಬೇಕೇ ವಿನಃ ಮದುವೆಯಾಗಿ ಹೊಸ ಹೊಸದರಲ್ಲಿಯೇ ತವರು ಮನೆಗೆ ಬಂದು ಕೂತ್ರೆ ಸುತ್ತಮುತ್ತಲ ಜನ ಏನು ಆಡ್ಕೊಳ್ಬಾರ್ದು, ಏನು ಆಡ್ಕೊಳ್ತಾರೆ? ಆಕೆ ಸಂಸಾರದಲ್ಲಿ ಏನೋ ಆಗಿದೆ, ಏನೋ ಲೋಪದೋಷಗಳಾಗಿದೆ, ಅಥವಾ ಗಂಡನ ಕಡೆಯಿಂದ ಏನೋ ಸಮಸ್ಯೆ ಆಗಿದೆ, ಅಥವಾ ಇವಳ ಕಡೆಯಿಂದ ಗಂಡನ ಮನೆಯವರಿಗೆ ಏನೋ ಸಮಸ್ಯೆ ಆಗಿದೆ, ಒಟ್ಟಾರೆ ಏನೋ ಸಮಸ್ಯೆ ಇದೆ ಸಂಸಾರದಲ್ಲಿ, ಇವಳ ಸಂಸಾರ ಸರಿ ಇಲ್ಲ ಅಂತ ಬಾಯಿಗೆ ಬಂದಂಥ ನಾಲ್ಕು ಜನ ಮಾತಾಡ್ಕೊಳ್ತಾರೆ ಅನ್ನುವಂತಹ ಮಾನಸಿಕ ಖಿನ್ನತೆಗೆ ಒಳಗಾದಂತಹ ಗಾನವಿ ಇಪ್ಪತ್ನಾಲ್ಕನೇ ತಾರೀಕು ಏನು ಮಾಡ್ತಾಳೆ ಅಂತಂದರೆ ಆತ್ಮಹತ್ಯೆಗೆ ಶರಣಾಗಬೇಕು ಅಂತ ಹೇಳಿ ಒಂದಿಷ್ಟು ಕ್ಯಾಪ್ಸೂಲ್ಸ್ಗಳನ್ನು ತೆಗೆದುಕೊಂಡು ಬಿಡ್ತಾಳೆ. ಕ್ಯಾಪ್ಸೂಲ್ಸ್ಗಳನ್ನು ತೆಗೆದುಕೊಂಡ ನಂತರ ಮನೆಯಲ್ಲಿ ವಿಷಯ ಗೊತ್ತಾಗುತ್ತೆ. ರೂಮಿಗೆ ಹೊಕ್ಕು ಆಕೆಯನ್ನು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತಾರೆ. ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ ನಂತರ ಚಿಕಿತ್ಸೆ ನಡೀತಾ ಇರುತ್ತೆ. ಬಟ್ ಇವತ್ತು ಆಗಿದ್ದೇನು ಅಂತಂದರೆ ಆಕೆಯ ಬ್ರೈನ್ ಡೆಡ್ ಆಗಿ ಆಕೆ ಸಾವನ್ನಪ್ತಾಳೆ. ಇಷ್ಟು ಹೊಲಸು ಕೆಲಸ ಆಗಿದ್ದು ಯಾರಿಂದ? ಈ ಮಹಾನುಭಾವನಿಂದ. ಅಲ್ರಿ, ಗಂಡಸರಾದ ಮೇಲೆ ದುಡಿಯೋ ತಾಕತ್ತಿಲ್ವಾ? ಮದುವೆ ಮಾಡಿಕೊಂಡು ಹೆಂಡತಿ, ಹೆಂಡತಿಯ ತಂದೆ ಕೊಡುವಂತಹ ವರದಕ್ಷಿಣೆಯಲ್ಲಿಯೇ ಜೀವನ ನಡೆಸಬೇಕು ಅನ್ನುವಂತಹ ಏನಾದರೂ ಕಂಡೀಷನ್ಸ್ಗಳಿದೆ ನಿಮಗೆ? ಕಲೇಜ ಇಲ್ವಾ? ದಮ್ಮಿಲ್ವಾ? ದುಡಿಬೇಕು ಅನ್ನುವಂತಹ ಮನಸ್ಥಿತಿ ಇಲ್ವಾ ನಿಮ್ಗಳಿಗೆಲ್ಲ? ವರದಕ್ಷಿಣೆ ದುಡ್ಡಿಂದಾನೇ ಸಂಸಾರ ನಡೆಸಬೇಕಾ? ವರದಕ್ಷಿಣೆ ದುಡ್ಡಿಂದಾನೇ ಜೀವನ ನಡೆಸಬೇಕಾ? ಒಂದು ವೇಳೆ ನಿಮ್ಗೆ ಯಾರು ಹೆಣ್ಣೆ ಕೊಡದಿದ್ದರೆ ಹೆಂಗಪ್ಪ ಬದುಕು ನಡೆಸ್ತಿದ್ರೆ?
ಹೆಂಗೆ ಬದುಕು ನಡೆಸ್ತಿದ್ರಿ? ಒಂದು ವೇಳೆ ನಿಮ್ಮ ನಿಮ್ಮ ಹಣೆ ಬಾರದಲ್ಲಿ ಮದುವೆ ಅನ್ನೋ ಪದನೇ ಇರಲಿಲ್ಲ, ಮೂರು ಅಕ್ಷರದ ಮದುವೆ ಅನ್ನೋ ಪದನೇ ಇರಲಿಲ್ಲ ಅಂದರೆ ಅದು ಹೆಂಗೆ ಸಂಸಾರ ನಡೆಸ್ಕೊಂಡು ಹೋಗ್ತಿದ್ರಿ? ಅದು ಹೆಂಗೆ ಜೀವನ ನಡೆಸ್ಕೊಂಡು ಹೋಗ್ತಿದ್ರಿ? ಹೊಟ್ಟೆಗೇನು ಅನ್ನ ತಿಂತಿದ್ರಾ, ಸಗಣಿ ತಿಂತಿದ್ರಾ ಅಂತ ಏನು ಮಾಡ್ತಿದ್ರಿ ಅವಾಗ? ಸರಿ ಆಯಿತು, ಇವಳೇನೋ ಬಂದ್ಲು, ಇವಳ ಹತ್ರ ದುಡ್ಡಿತ್ತು, ಅವರು ಮಗಳನ್ನು ನಾವು ಒಂದು ಮನೆ ಕಳಿಸ್ಕೊಡ್ತಾ ಇದ್ದೀವಿ ಅಂತ ಹೇಳಿ ಅಳಿಯಂದ್ರಿಗೆ ಏನು ಮರ್ಯಾದೆ ಮಾಡಬೇಕು ಅನ್ನುವಂತಹ ಗೌರವದಿಂದ ನಿನಗೆ ಒಂದಿಷ್ಟು ಮರ್ಯಾದೆ ಮಾಡಿದರು. ಅಷ್ಟಕ್ಕೆ ನೀನು ಅದನ್ನು ತೆಗೆದುಕೊಂಡು ಆರಾಮಾಗಿ ಇದ್ದದ್ರಲ್ಲಿ ಸುಖವನ್ನು ಪಟ್ಟಿದ್ದಿದ್ರೆ ನೀನು ಬೆಸ್ಟ್ ಅಳಿಯ ಆಗ್ತಿದ್ದೆ. ಅದು ಬಿಟ್ಟು ಅತಿ ಆಸೆ ಪಟ್ಟಿಯಲ್ಲ, ಏನು ಸಿಕ್ತು ನಿನಗೆ ಇವಾಗ? ರಾಮಮೂರ್ತಿ ನಗರದ ಪೊಲೀಸ್ ಸ್ಟೇಷನ್ನಲ್ಲಿ ಈ ಕೇಸ್ ದಾಖಲಾಗಿದೆ, ಎಫ್ ಐ ಆರ್ ದಾಖಲಾಗಿದೆ, ಈಗ ಎಂಕ್ವೈರಿ ಮಾಡ್ತಿದ್ದಾರೆ. ಇನ್ನು ಈ ಗಾನ್ವಿ ಅನ್ನುವಂತಹ ಹುಡುಗಿ ಏನಿದ್ದಾಳೆ, ಇಪ್ಪತ್ತಾರು ವರ್ಷದ ಹುಡುಗಿ, ಸಾವಿಗೆ ಶರಣಾದಂತಹ ಹುಡುಗಿ, ಈಕೆ ಚಿಕ್ಕಪ್ಪ ಕಾರ್ತಿಕ್ ಅನ್ನುವಂಥವರು ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದರು. ಅವನು ಯಾವತ್ತೂ ಕೂಡ ಇವಳ ಜೊತೆ ಸರಿಯಾಗಿ ಒಂದು ದಿನವೂ ನಗುತ್ತಾ ಮಾತಾಡಿಲ್ಲ. ನಾವು ಎರಡೆರಡು ಸೆಟ್ ಮದುವೆಯಾದ ಹೊಸದರಲ್ಲಿ ಒಂದು ಎರಡೆರಡು ಸೆಟ್ ಒಡವೆಗಳನ್ನು, ಚಿನ್ನದ ಒಡವೆಗಳನ್ನು ಅವಳಿಗೆ ಕೊಟ್ಟು ಕಳಿಸಿದ್ವಿ. ಅಷ್ಟು ಕೊಟ್ಟರೂ ಕೂಡ ಅವನು ಎಷ್ಟು ಚಿತ್ರಹಿಂಸೆ ಕೊಟ್ಟಿದ್ದಾನೆ ಅಂತಂದರೆ, ಈ ಐವತ್ತೆಂಟು ದಿನಗಳಲ್ಲಿ ಇನ್ನೂ ಎಷ್ಟು ಬಂಗಾರ ಇದೆ ನಿಮ್ಮ ಮನೆಯಲ್ಲಿ ತೊಗೊಂಬಾ, ನಿಮ್ಮಪ್ಪ ಇನ್ನೂ ಎಷ್ಟು ಕೊಡ್ತಾರೆ ತೊಗೊಂಬಾ, ನಿನ್ನ ಹೆಸರಲ್ಲಿ ಆಸ್ತಿ ಮಾಡಿಸ್ಕೊಂಬಿಡು, ನಿನ್ನ ಹೆಸರಲ್ಲಿನ ಆಸ್ತಿ ನನಗೆ ಬರಬೇಕು. ನೋಡಿ, ಡೈರೆಕ್ಟಾಗಿ ಹೇಳಿದಾನಂತ. ಈ ರೀತಿಯಾದಂತಹ ವರ್ತನೆ ಯಾರನ್ನು ತಾನೇ ಸಂಸಾರ ಮಾಡಕ್ಕೆ ಬಿಡುತ್ತೆ? ಯಾವ ಹೆಂಗಸು ತಾನೇ ಇಂತಹ ನೀಚ ಗಂಡನ ಜೊತೆ ಅಥವಾ ಗಂಡಸನ ಜೊತೆ ಸಂಸಾರ ಮಾಡಿಕೊಂಡು ಸಂಸಾರವನ್ನು ತೂಗಿಸ್ಕೊಂಡು ಹೋಗ್ತಾಳೆ, ನೀವೇ ಹೇಳಿ. ಆದರೆ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲ. ಫೆಮಿನಿಸಮ್ ಅಂತ ಏನು ಹೇಳ್ಕೊಳ್ತೀವಲ್ಲ ನಾವು, ಹೆಂಗಸರು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಏನು ಹೇಳ್ಕೊಳ್ತಿರಲ್ಲ. ಎಸ್, ಮುಂದಕ್ಕೆ ಬನ್ನಿ, ಧ್ವನಿ ಎತ್ತಿ ಮಾತಾಡಿ, ಸಮಾಜದ ಬಗ್ಗೆ ಭಯ ಬಿಡಿ. ಸಮಾಜ ಕೇವಲ ಮಾತಾಡುತ್ತೆ, ಊಟ ಹಾಕಲ್ಲ ಸ್ವಾಮಿ, ಊಟ ಹಾಕಲ್ಲ. ನಮ್ಮ ಮನೆಯ ಕಷ್ಟ, ನಮ್ಮ ತೊಂದರೆ, ನಮ್ಮ ತಾಪತ್ರಯಗಳು ಪಕ್ಕದ ಮನೆಯವ್ರಿಗೆ ಗೊತ್ತಾಗಲ್ಲ. ಆಸ್ ಎಮ್ ಆಸ್ ಪಕ್ಕದ ಮನೆಯವರ ತೊಂದರೆ ತಾಪತ್ರಯಗಳು ನಮಗೆ ಗೊತ್ತಾಗಲ್ಲ. ಯಾಕೆ ತವ್ರ ಮನೆಯಲ್ಲಿ ಬಂದು ಕೂತಿದ್ದಾಳೆ ಆ ಹುಡುಗಿ ಅನ್ನುವಂತಹ ವಿಚಾರ ಪಕ್ಕದ ಮನೆಯವ್ರಿಗೆ ಏನು ಗೊತ್ತಾಗುತ್ತೆ? ಆಡ್ಕೊಳ್ಳಿ. ಪ್ರಾಣಕ್ಕಿಂತ ಮಿಗಿಲಾದದ್ದೇನಾದರೂ ಇದೇನಾ? ಹೌದು, ಮಾನ ಇಂಪಾರ್ಟೆಂಟು, ಮರ್ಯಾದೆ ಇಂಪಾರ್ಟೆಂಟು, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಅದು ಪ್ರಾಣಕ್ಕಿಂತ ದೊಡ್ಡದ. ಬದುಕಿ ಒಂದು ಪ್ಲ್ಯಾಟ್ಫಾರ್ಮ್ನಲ್ಲಿ ಏನೋ ಒಂದು ನಮಗೆ ಆಗಬಾರದಂತಹ ಇನ್ಸಿಡೆಂಟ್ ಆಗಿ ನಮ್ಮ ಮರ್ಯಾದೆಗೆ ಧಕ್ಕೆ ಉಂಟಾಯಿತು ಅಂತಂದರೆ ಲೈಫು ನಮ್ಗೆ ಇನ್ನೊಂದು ಚಾನ್ಸ್ ಕೊಡುತ್ತೆ, ಇನ್ನೊಂದು ಪ್ಲ್ಯಾಟ್ಫಾರ್ಮ್ ಅಂತಿರುತ್ತೆ. ಆ ಪ್ಲ್ಯಾಟ್ಫಾರ್ಮಿಗೆ ಹೋಗಿ ನಾವು ಮರ್ಯಾದೆಯನ್ನು ಇನ್ನಷ್ಟು ಅಧಿಕಗೊಳಿಸ್ಕೊಳ್ಬಹುದು. ಇಲ್ಲಿ ಏನು ಡ್ಯಾಮೇಜ್ ಆಗಿರುತ್ತೆ ಅದನ್ನು ಅಲ್ಲಿ ಸರಿಪಡಿಸ್ಕೊಳ್ಬಹುದು. ಒಂದು ಅಲ್ಟರ್ನೇಟಿವ್ ಥಿಂಗ್ ಅನ್ನೋದಿರುತ್ತೆ ಲೈಫಲ್ಲಿ. ಅದನ್ನು ಬಿಟ್ಟು ನಾನು ಸಾಯ್ತೀನಿ, ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ, ನಾನು ಬದುಕೋದೇ ಇಲ್ಲ ಅಂತಂದರೆ ಕಂಪ್ಲೀಟ್ಲಿ ವೇಸ್ಟ್. ಆತ್ಮಹತ್ಯೆಗಿಂತ ದೊಡ್ಡ ಪಾಪ ಯಾವುದೂ ಇಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳುವಂತಹ ಯಾವುದೇ ಅಧಿಕಾರಗಳು ನಮಗಿಲ್ಲ. ದೇವರು ನಮಗೆ ಕೊಟ್ಟಿಲ್ಲ, ಎಲ್ಲಕ್ಕಿಂತ ಹೆಚ್ಚಾಗಿ ಕಾನೂನೇ ಕೊಟ್ಟಿಲ್ಲ ನಮಗೆ.
ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತ ಕಾನೂನು ಹೇಳಿದೆನ? ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ್ರೆ ಏನಾದರೂ ನೀನು ಸಿಕ್ಕಾಕೊಂಬಿಟ್ಟೆ ಅಂದರೆ ಮುಗೀತು ನಿನ್ನ ಕತೆ. ಯಾಕೆ ಮಾಡ್ಕೋಬೇಕು ಆತ್ಮಹತ್ಯೆನ? ಧೈರ್ಯದಿಂದ ಇದ್ದು ಮನೆಯಲ್ಲಿ ಹೆಂಗಿದ್ರು ಹೇಳಿದ್ರು, ಮನೆಯ ತಂದೆ ತಾಯಿಗಳಿಗೆಲ್ಲ ಅವನು ನೀಚ ನಿಕೃಷ್ಟ ಅಂತ ಗೊತ್ತಿತ್ತು. ನೀನಾಗ ನೀನೇ ಹೋಗ್ತೀನಿ ಅಂತಂದ್ರೂ ಕೂಡ ನಿನ್ನ ತಂದೆ ತಾಯಿಗಳು ಹೇಗಿದ್ರು ಆ ಮನೆಗೆ ನಿನ್ನ ಕಳಿಸ್ತಾ ಇರಲಿಲ್ಲ. ಯಾಕೆ? ಹೆತ್ತವರಿಗೆ ಪ್ರೀತಿ ಇಲ್ವಾ ಮಗಳ ಮೇಲೆ, ಕರುಣೆ ಇಲ್ವಾ, ಮಮತೆ ಇಲ್ವಾ? ಹೆಂಗೆ ಕಳಿಸ್ತಿದ್ರ ಅಂತ ನೀಚಿನ ಮನೆಗೆ? ಯಾವಾಗ ಅವನು ಒಡವೆ ತಗೊಂಬ, ಹಣ ತಗೊಂಬ, ಮತ್ತೊಂದು ತಗೊಂಬ, ಸೈಟ್ ಪೇಪರ್ಗಳನ್ನು ತಗೊಂಬ ಅಂತ ಹೇಳಿದ್ನೋ ಆಗ ಮನೆಯವರಿಗೂ ಒಂದು ಕ್ಲಿಯರ್ ಪಿಕ್ಚರ್ ಗೊತ್ತಾಯಿತು, ಇವನು ಇಷ್ಟಪಡ್ತಾ ಇರೋದು ನನ್ನ ಮಗಳ ಆಸ್ತಿಯನ್ನ, ನನ್ನ ಮಗಳನ್ನಲ್ಲ ಅಂತ. ಅಂತಹ ನೀಚನ ಮನೆಗೆ, ಅಂತಹ ಕಟಕನ ಮನೆಗೆ ಯಾರಾದರೂ ಹೆಣ್ಣನ್ನು ಕಳಿಸ್ಕೊಡ್ತಾರಾ? ಕಳಿಸ್ಕೊಡ್ತಾ ಇರಲಿಲ್ಲ. ಆದರೆ ಈ ಹೆಂಗಸು ಅದು ಯಾಕೆ ಅಷ್ಟು ಮಾನಸಿಕ ಖಿನ್ನತೆಗೆ ಒಳಗಾಗಿ, ಡಿಪ್ರೆಷನ್ಗೆ ಒಳಗಾಗಿ, ಅಷ್ಟು ಚಿಂತಾಜನಕಳಾಗಿ ಜೀವನವೇ ಸಂಪೂರ್ಣವಾಗಿ ಮುಗಿದು ಹೋಯ್ತು ಅಂತ. Just after all twenty six years ಸ್ವಾಮಿ, ಇಪ್ಪತ್ತಾರು ವರ್ಷ ಆ ಹುಡುಗಿಗೆ ಮದುವೆಯಾಗಿ ಕೇವಲ ಐವತ್ತೆಂಟು ದಿನಗಳಾಗಿತ್ತು. ಅಷ್ಟರಲ್ಲಿಯೇ ಅಷ್ಟರಲ್ಲಿಯೇ ಈ ಥರದ ಇನ್ಸಿಡೆಂಟ್ ನಡೆದಿದೆ. ಸರಿ ಆಯಿತು, ಆ ಮಗಳು ಬಂದು ತವರ ಮನೆಯಲ್ಲಿ ಕುಳಿತಂಥ ಸಂದರ್ಭದಲ್ಲಿ ಇವ್ರ ಕಡೆಯವರು ಯಾರಾದರೂ ಅವ್ರ ಮನೆಗೆ ಹೋಗಿ ಅಥವಾ ಅವ್ರ ಕಡೆಯ ಮನೆಯವರ ದೊಡ್ಡವರನ್ನು ಮೀಟಾಗಿ ಒಂದು ಸಮಾಲೋಚನೆ ಮಾಡಿದ್ರ, ಮಾತುಕತೆ ಆದರೂ ನಡೆಸಿದ್ರ, ನಿಮ್ಮ ಹುಡುಗ ಹಿಂಗೆ ಮಾಡ್ತಿದ್ದಾನಂತೆ, ಹಿಂಗೆ ಕೇಳ್ತಿದ್ದಾನಂತೆ, what is your clear intention, ನಿಮ್ಮ ಇಂಟೆನ್ಷನ್ ಏನು, ನಿಮಗೆ ನಮ್ಮ ಮಗಳು ಬೇಕೋ ಅಥವಾ ನಮ್ಮ ಮಗಳ ಆಸ್ತಿ ಬೇಕೋ, ಏನು ನಿಮ್ಮ ಇಂಟೆನ್ಷನ್ ಏನು? ಒಂದು ವೇಳೆ ಇಲ್ಲ ನಿಮ್ಮ ಮಗಳ ಆಸ್ತಿನೇ ಬೇಕು ಅಂತಂದರೆ ಆಗಲ್ಲ, ಕೊಡೋಕ್ಕಾಗಲ್ಲ, ಕೊಡೋಕ್ಕಾಗಲ್ಲ ಅಂದರೆ ಮಾತ್ರ ಕೊಡೋಕ್ಕಾಗಲ್ಲ ಅಂತ ಹೇಳಿ. ಇಲ್ಲ ನಂಗೆ ಬೇಜಾನ್ ಆಸ್ತಿ ಇದೆ, ನನ್ನ ಮಗಳಿಗೋಸ್ಕರ ನಾನು ಎಲ್ಲವನ್ನೂ ತ್ಯಾಗ ಮಾಡಿಬಿಡ್ತೀನಿ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊ, ನಿನಗೇನು ಬೇಕಾದ್ರು ಕೊಡ್ತೀನಿ ಅಂತಂದರೆ ಅದಕ್ಕೂ ರೆಡಿ ಆಗಬೇಕಿತ್ತು ನೀವು. ಇಲ್ಲ ಮಗಳ ಆಸ್ತಿನೇ ಬೇಕು ಅಂತಂದರೆ ಆಗಲ್ಲ, ಕೊಡೋಕ್ಕಾಗಲ್ಲ, ಡೈವರ್ಸ್ ಮಾಡಿಸೋಣ, ಡೈವರ್ಸ್ ಆಗಲಿ ಅಂತ. ಯಾಕೆ ಡೈವರ್ಸ್ ಆದವ್ರು ಯಾರು ಇವತ್ತು ಸಮಾಜದಲ್ಲಿ ಬದುಕ್ತಾ ಇಲ್ವಾ? ಡೈವರ್ಸ್ ಆಗಿ ಎರಡನೇ ಜೀವನವನ್ನು ಕಟ್ಕೊಂಡವ್ರು ಯಾರು ಇವತ್ತು ಜಗತ್ತಲ್ಲಿ ಇಲ್ವಾ? ಅದು ಯಾಕೆ ಸಾವಿನ ದಾರಿಯನ್ನೇ ಹಿಡಿತಾರೆ ಎಲ್ಲರೂ ಅಂತ ಗೊತ್ತಾಗ್ತಾ ಇಲ್ಲ. ಅದು ಯಾಕೆ ಸಾವಿನ ದಾರಿ ಹಿಡಿತಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆದರೆ ಬಾಳಿ ಬದುಕಬೇಕಾದಂತಹ ಇಂತಹ ಅಪರೂಪದ ದಂಪತಿಗಳು ಕೇವಲ ಒಂದು ಒಂದೂವರೆ ತಿಂಗಳಲ್ಲಿ ಸಾವಿಗೆ ಶರಣಾಗ್ತಾರೆ ಅಂತಂದರೆ ನಿಜವಾಗಲೂ ವಿಷಾದನೀಯ ವಿಚಾರ ಇದು. ಆದರೆ ಇಂಥವರನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು, ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು. ಒಂದು ಹೆಂಗಸಿಗೆ ತೊಂದರೆ ಕೊಟ್ಟು ದುಡಿಯೋಕ್ಕೆ ಯೋಗ್ಯತೆ ಇಲ್ಲದು, ತೋಳಲ್ಲಿ ಬಲ ಇಲ್ಲದವರು ಮದುವೆ ಅನ್ನೋ ನೆಪದಲ್ಲಿ ಬಿಸ್ನೆಸ್ ಮಾಡ್ತಿದ್ದಾರೆ, ಹಣ ಮಾಡಿಕೊಳ್ಳುವಂತಹ ಪ್ರಕ್ರಿಯೆಯನ್ನೇ ಮಾಡಿಬಿಟ್ಟಿದ್ದಾರೆ. ಮದುವೆ ಅಂದರೆ ಅಷ್ಟು ಕೊಡಿ, ಇಷ್ಟು ಕೊಡಿ, ಇಷ್ಟು ಕೊಟ್ಟರೆ ನಿನ್ನ ಮಗಳನ್ನ ಚೆನ್ನಾಗಿ ನೋಡ್ಕೋತೀನಿ, ಅದನ್ನು ನೋಡ್ಕೋತೀನಿ, ನೀನೇನು ನೋಡ್ಕೋತೀಯ ಬದನೆಕಾಯಿ, ನಿನ್ಗಿಂತ ಚೆನ್ನಾಗಿ ಅದ್ಭುತವಾಗಿ ಆಕೆ ತಂದೆ ನೋಡ್ಕೊಂಡಿರ್ತಾನೆ. ಏನೋ ಅದೃಷ್ಟ ಸರಿ ಇಲ್ಲದೆ ನಿಮ್ಮಂಥ ನನ್ನ ಮಕ್ಕಳು ತಗಲಾಕೊಂಡು ಅಂತ ಹೆಂಗಸಿಗೆ ಕಾಟ ಕೊಡೋದಕ್ಕೆ ಪ್ರಾರಂಭ ಮಾಡ್ತೀರಿ.
ನೋಡಿ, ಅದು ಅದಕ್ಕೆ ನಾನು ಹೇಳಿದ್ನಲ್ಲ, ಅಳಿಯಾದವನು ಚೆನ್ನಾಗಿದ್ದರೆ ಮನೆಗೊಬ್ಬ ಮಗ ಬಂದಂತೆ, ಅಳಿಯಾದವನು ಕೆಟ್ಟವನಾಗಿದ್ದರೆ ಇದ್ದೊಬ್ಬ ಮಗಳು ಸತ್ತತ್ತೆ ಅಂತ. ಆದ್ದರಿಂದ ಸ್ವಲ್ಪ ಜಾಗೃತರಾಗಿ ಮಗಳನ್ನು ಕೊಡುವಾಗ, ಒಂದು ಹೆಣ್ಣನ್ನು ಧಾರೆ ಎಳೆಯುವಾಗ ಅವನು ಎಂಥವನಿಗೆ ನಾವು ಮದುವೆ ಮಾಡಿಕೊಡ್ತಿದ್ವಿ, ಅವನ ಬ್ಯಾಕ್ಗ್ರೌಂಡ್ ಏನು, ಅವನ ಕುಟುಂಬಸ್ಥರ ಬ್ಯಾಕ್ಗ್ರೌಂಡ್ ಏನು, ಅವ್ರು ಹೆಂಗಿದ್ದಾರೆ, ಎಂಥ ಜನ, ಏನು ಎತ್ತ, ಸ್ವಲ್ಪ ಆಲೋಚನೆ ಮಾಡಿ ಸಂಸ್ಕಾರವಂತರಿಗೆ ಕೊಡಿ. ಬರೀ ಹೊರನೋಟಕ್ಕೆ ಶ್ರೀಮಂತಿಕೆ ಆಡಂಬರವನ್ನು ಕಾಣಿಸಿಕೊಂಡು ತೋರಿಸ್ಕೊಂಡು ಓಡಾಡ್ತಾರಲ್ಲ ಅಂಥವರಿಗೆ ಕೊಡಬೇಡಿ. ಏ ತುಂಬಿದ ಮನೆಗೆ ಮಗಳನ್ನು ಕೊಡೋದು ಕಲೀರಿ. ಅವನು ಬಡಪಾಯಿ ಆಗಿದ್ರೂ ಚಿಂತೆ ಇಲ್ಲ, ಸಂಸ್ಕಾರವಂತ ಆಗಿದ್ರೆ ಅಂಥವನಿಗೆ ಮಗಳನ್ನು ಹೆಣ್ಣನ್ನು ಕೊಡೋದು ಕಲೀರಿ. ಅದು ಬಿಟ್ಟು ಅವನ ಹತ್ರ ಕಾರಿದೆ, ಅವನ ಹತ್ರ ಮನೆ ಇದೆ, ಹಾಂ ಅವನ ಹತ್ರ ಹೆಲಿಕಾಪ್ಟರ್ ಇದೆ, ಏರೋಪ್ಲೇನ್ ಇದೆ, ಅವನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ, ತಿಂಗಳ ಅಷ್ಟು ಲಕ್ಷ ಸಂಬಳ ಇದೆ, ಅವನ ಪ್ಯಾಕೇಜ್ ಇಷ್ಟಿದೆ ಅಂತ ಏನಾದರೂ ನೀವು ಕೊಟ್ಟರೆ, ಸಂಸ್ಕಾರಹೀನನಿಗೆ ಕೊಟ್ಟರೆ, ಅವನು ಕೋಟ್ಯಾಧಿಪತಿ ಆಗಿರಲಿ, ಅವನ ಹತ್ರ ನಯಾ ಪೈಸಾ ಸಂಸ್ಕಾರ ಇಲ್ಲದೇ ಇರೋನಿಗೆ ಏನಾದರೂ ನೀವು ಮಗಳನ್ನು ಕೊಟ್ಟರೆ ಇಂತಹ ಪರಿಸ್ಥಿತಿ ಮುಂದೊಂದು ದಿನ ಬಂದೇ ಬರುತ್ತೆ, ಬಂದೇ ಬರುತ್ತೆ. ಆದ್ದರಿಂದ ಒನ್ಸ್ ಅಗೇನ್ ಒನ್ಸ್ ಅಗೇನ್ ಒಂದು ಸಲ ವಿಚಾರ ಮಾಡಿ, ಪಾರದರ್ಶಕತೆಯಿಂದ ಎಂಕ್ವೈರಿ ಮಾಡಿ ಮಗಳನ್ನು ಕೊಡಿ. ಕೊನೆಯದಾಗಿ ಅದೇ ಬೀಚಿ ಹೇಳಿದಂತಹ ಮತ್ತೊಂದು ಮಾತನ್ನು ಹೇಳ್ತೇನೆ. ಮಗಳನ್ನಾಗಲಿ ಮತವನ್ನಾಗಲಿ ಅಯೋಗ್ಯರಿಗೆ ಕೊಡಬಾರದು. ಒನ್ಸ್ ಅಗೇನ್, ಮಗಳನ್ನಾಗಲಿ ಮತವನ್ನಾಗಲಿ ಅಯೋಗ್ಯರಿಗೆ ಕೊಡಬಾರದು. ಕೊಟ್ಟರೆ ಇದೇ ಗತಿ. ಇಂತಹ ಸಂಘಟನೆಗಳು ಮುಂದಿನ ದಿನಗಳಲ್ಲಿ ಸಮಾಜದಲ್ಲಿ ನಡಿಬಾರ್ದು ಅನ್ನೋದೇ ನಮ್ಮ ಆಶಯ. ಒಟ್ಟಾರೆಯಾಗಿ ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV. ನಮಸ್ಕಾರ.